ನಾನು ಕಸ್ಟರ್ಡ್ ಮಾಡ್ತಾ ಇದ್ದೇನೆ, ಬ್ರೆಡ್ ಕಸ್ಟರ್ಡ್. ಫ್ರೂಟ್ಸ್ ಹಾಕಿ ಕಸ್ಟರ್ಡ್ ಮಾಡ್ತಾ ಇಲ್ಲ, ಬ್ರೆಡ್ಡಿಂದ ಕಸ್ಟರ್ಡ್ ಮಾಡ್ತಾ ಇದ್ದೇನೆ. ಅದಕ್ಕೆ ಅರ್ಧ ಲೀಟರ್ ಹಾಲು ಕುದಿಲಿಕ್ಕೆ ಇಟ್ಟಿದ್ದೇನೆ. ಒಂದು 10 ಸ್ಪೂನ್ ಅಷ್ಟು ಸಕ್ಕರೆ ಹಾಕಿದ್ದೇನೆ. ಒಂದು ಏಲಕ್ಕಿ ಪುಡಿ ಮಾಡಿ ಹಾಕಿದ್ದೇನೆ. ಈ ಕಸ್ಟರ್ಡ್ ಪೌಡರ್ ವೆನಿಲಾ ಫ್ಲೇವರ್ ಇದ್ದು ಕಸ್ಟರ್ಡ್ ಪೌಡರನ್ನು 3 ಸ್ಪೂನ್ ಅಷ್ಟು ಸ್ವಲ್ಪ ಹಾಲಿಗೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ.
ಇವನು ನೋಡಿ ಯಾವಾಗ ಆಗ್ತದೆ ಅಂತ ಕಾದು ಕೂತ್ಕೊಂಡು.
ಯಾವಾಗ್ಲೂ ಅದೇ ಡೈಲಾಗ್ ಯಾಕೆ?
ನೀನು ನಿಲ್ಲುದು ಅದಕ್ಕೆ ಅಲ್ಲ, ಅದಕ್ಕೆ ಹೇಳುದು.
ಇದು ಫ್ರಿಜ್ಜಲ್ಲಿ ಇಟ್ಕೊಂಡು ಹೋಗು. ಜೀರಿಗೆ ಕಷಾಯ, ಶೆಕೆಗೆ ತಂಪು ನೋಡಿ ಜೀರಿಗೆ ಕಷಾಯ.
ವರ್ಷು, ನಾಳೆ ಡ್ಯಾನ್ಸ್ ಪ್ರೋಗ್ರಾಮ್ ಉಂಟಾ? ಕೃಷ್ಣ ಹಾಕ್ಲಿಕ್ಕೆ ಉಂಟಾ? ನಾಳೆ ಕೃಷ್ಣ ಆಗುದಾ? ಪ್ರಾಕ್ಟೀಸ್ ಎಲ್ಲ ಆಯ್ತಾ? ಇಲ್ವಾ?
ಹಾಲು ಕುದೀತಾ ಉಂಟು, ಈಗ ಹಾಕ್ತೇನೆ ಇದು. ಇದು ದಪ್ಪ ಆಗ್ತದೆ, ಗಟ್ಟಿ ಆಗ್ತದೆ. ಸ್ವಲ್ಪ ಸ್ಪೂನಲ್ಲಿ ಈ ರೀತಿ ಮಾಡ್ತಾ ಇರಬೇಕು. ಗಟ್ಟಿ ಆಗ್ತಾ ಬಂತು.
ಅಮ್ಮ ಕಸ್ಟರ್ಡ್ ಮಾಡುದಾ?
ಅದೆಂತ ಇಷ್ಟು ಗಟ್ಟಿ ಆದರೆ ಸಾಕು. ಇದು ತಣ್ಣಗಾಗುವಾಗ ಇನ್ನೂ ಗಟ್ಟಿ ಆಗ್ತದೆ. ಗ್ಯಾಸ್ ಆಫ್ ಮಾಡ್ತೇನೆ. ಈ ರೀತಿ ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದರ ಮೇಲೆ ಇದನ್ನು ಹೀಗೆ ಇಡಬೇಕು. ಸ್ವಲ್ಪ ಹೊತ್ತು ಈ ರೀತಿ ತಿರುಗಿಸ್ಬೇಕಿದು, ಇಲ್ಲದ್ರೆ ಅದು ಕೆನೆ ಕಟ್ತದೆ ಹಾಲಿದ್ದು. ಅದಕ್ಕೆ ಈ ರೀತಿ ಸ್ವಲ್ಪ ಹೊತ್ತು ತಿರುಗಿಸ್ತಾ ಇರಬೇಕು. ಮತ್ತು ನೀರು ಬಿಸಿ ಆದ ತಕ್ಷಣ ಇದು ನೀರು ಚೇಂಜ್ ಮಾಡಬೇಕು, ವಾಪಸ್ ತಣ್ಣೀರಲ್ಲಿ ಇಡಬೇಕು. ಒಂದು 10 ನಿಮಿಷ ಹಾಗೆ ಮಾಡಿದರೆ ಸಾಕು, ಮತ್ತೆ ತೆಗೆದು ಫ್ರಿಜ್ಜಲ್ಲಿ ಇಡ್ಬೋದು. ಇವಳು ಮತ್ತೆ ಅಕ್ಷಿತ ಮದುವೆಗೆ ಹೋಗಿ ಬಂದದ್ದಾಗ ಹೇಗಿತ್ತ ಮದುವೆ?
ಮದುವೆ ತುಂಬಾ ಗ್ರ್ಯಾಂಡ್ ಇತ್ತು.
ಮತ್ತೆ ವರ್ಷ ಮತ್ತೆ ವರ್ಷದ ಅಪ್ಪ ಅವರು ಕೂಡ ಒಂದು ಇನ್ನೊಂದು ಮದುವೆಗೆ ಹೋಗಿದ್ರು. ನಾನು ಇವತ್ತು ಯಾವ ಫಂಕ್ಷನ್ಗೆ ಕೂಡ ಹೋಗ್ಲಿಲ್ಲ, ಮನೆಯಲ್ಲೇ ಇದ್ದೆ.
ಬಿಸಿಲಲ್ಲಿ ನೋಡಿ ಕಪ್ಪಾಗಿದ್ದೇನೆ ಎಲ್ಲ.
ಇಲ್ಲಿದ್ದು ಮಂಗಳೂರು ಬಿಸಿಲುಂಟು, ಅಬ್ಬಾ ತಡ್ಕೊಳ್ಳಿಕ್ಕೆ ಆಗುದಿಲ್ಲ. ಫಂಕ್ಷನ್ ಬೇಡ, ಎಂತ ಸಹ ಬೇಡ, ಮನೆಯಲ್ಲೇ ಕುತ್ಕೊಂಡ್ರೆ ಸಾಕು.
ಇವತ್ತಾಯ್ತಲ್ಲ ಲಾಸ್ಟ್.
ಹೌದು, ನಾಳೆಯಿಂದ ಎಂತ ಫಂಕ್ಷನ್ ಇಲ್ಲ, ಮೌಂಟಿ ಅಂತೆ. ಇವನ್ ಸಹ ಹೋಗಿ ಬಂದದ್ದು ಫಂಕ್ಷನ್ಗೆ ಅಲ್ವಾ?
ನಿಮ್ಮದು ಮದುವೆ ಹೇಗಿತ್ತಾ?
ನೀನ್ ಸಹ ಹೋಗಿ ಬಂದದ್ದಲ್ಲ?
ಚೆನ್ನಾಗಿತ್ತು.
ಗ್ರ್ಯಾಂಡ್ ಇತ್ತಾ?
ಗ್ರ್ಯಾಂಡ್.
ಎಲ್ಲ ಮುಕ್ಕಿ ಬಂದದ್ದ? ನೀನೆಂತ ತಿನ್ನುದಿಲ್ಲ ಬಿಡು, ಎಂತ ಸುಮ್ಮನೆ ಹೇಳುದು ನೀನು.
ಫ್ರೂಟ್ಸ್ ನಾನು ತಿಂದೆ ಎಲ್ಲ, ಪ್ಲೇಟ್ ಖಾಲಿ, ಪ್ಲೇಟ್ ಖಾಲಿ ಆಗಿತ್ತು.
ನೀನ್ ತಕೊಂಡದ್ದು ಬಿರಿಯಾನಿ ಮಾತ್ರ ಅಲ್ಲ?
ಬಿರಿಯಾನಿ ತಗೊಂಡಿದ್ದೆ, ರೊಟ್ಟಿ ತಿಂದೆ, ದೋಸೆ ಅಪ್ಪನಿಗೆ ಕೊಟ್ಟೆ. ಮತ್ತೆ ಮೀನ್ ಸಾರಿತ್ತು.
ಮೀನ್ ಸಾರಿತ್ತಾ?
ಮತ್ತೆ ಕೋಸಾರಿತ್ತು, ಮತ್ತೆ.
ಬ್ರೆಡ್ಡಿದ್ದು ಈ ಸೈಡ್ ಎಲ್ಲ ಕಟ್ ಮಾಡಿ ತೆಗಿಬೇಕು.
ಹೀಗೆ ನಾಲ್ಕು ಪೀಸ್ ಥರ ಮಾಡಬೇಕು ಹೀಗೆ. ಇದನ್ನೀಗ ಈ ಪಾತ್ರೆಗೆ ಹೀಗೆ ಒಂದು ಲೇಯರ್ ಇಡಬೇಕು. ಆಮೇಲೆ ಸ್ಪೂನಲ್ಲಿ ಹಾಕಬೇಕು ಇದನ್ನು, ಕಸ್ಟರ್ಡನ್ನು ಹಾಕಬೇಕು ಇದರ ಮೇಲೆ. ಕಸ್ಟರ್ಡ್ ಹಾಕಿದ ಮೇಲೆ ಇನ್ನೊಂದು ಲೇಯರ್ ಅದೇ ರೀತಿ ಇಡ್ತಾ ಬರಬೇಕು. ಇನ್ನೊಂದು ಲೇಯರ್ ಕಸ್ಟರ್ಡ್ ಹಾಕಬೇಕು.
ಫಸ್ಟ್ ಟೈಮ್ ಮಾಡುದಾ?
ಹೌದು, ಇದು ನಾನು ಫಸ್ಟ್ ಟೈಮ್ ಮಾಡುದು. ಫ್ರೂಟ್ ಕಸ್ಟರ್ಡ್ ಯಾವಾಗಲೂ ನಾವು ಮಾಡ್ತೇವಲ್ಲ, ಇದೊಂದು ಹೊಸ ಟ್ರೈ ಮಾಡುವ ಅಂತ ಹೇಳಿ.
ಹೇಗೆ ಬರ್ಬೋದು?
ಮತ್ತೆ ನೀವು ಟೇಸ್ಟ್ ಮಾಡಿ ಹೇಳಿ ಹೇಗೆ ಬಂದಿದೆ ಅಂತ. ಇದು ನನ್ನದೊಂದು ಹೊಸ ರೆಸಿಪಿ. ಟೇಸ್ಟ್ ಮಾಡಲಿಲ್ಲ ನಾನು ಯಾವತ್ತು ಕೂಡ. ನೋಡುವ.
ಫ್ರೀಸರಲ್ಲಿ ಇಡಿ ಆಯ್ತಾ, ಚಂದ ಕೋಲ್ಡ್ ಆಗಲಿ.
ಈಗ ಒಂದು ಪ್ಲೇಟ್ ಮುಚ್ಚಿ ಫ್ರೀಸರಲ್ಲಿ ಇಡ್ತೇನೆ.
ಕಿಚನಲ್ಲಿ ಎಂತ ಮಾಡ್ತಿದ್ದಾರೆ ನೋಡುವ. ಎಂತ ಮಾಡುದು ನೀವು?
ನಾನು ಆಗ ಮಾಡಿರುವ ಕಸ್ಟರ್ಡ್ ಅನ್ನು ತೆಗೆದೆ ನೋಡಿ. 2-3 ಗಂಟೆ ಇಟ್ಟಿದ್ದೇನೆ ಫ್ರಿಜ್ಜಲ್ಲಿ. ಈಗ ಟೇಸ್ಟ್ ಮಾಡುವ ಸಮಯ.
ಅದಕ್ಕೆ ಬ್ರೆಡ್ ಹಾಕಿದ್ದಾರಾ?
ಈಗ ವರ್ಷ ತಿಂದು ಟೇಸ್ಟ್ ಹೇಳ್ತಾನೆ. ಟೇಸ್ಟ್ ಹೇಗೆ ಉಂಟು?
ಚೆನ್ನಾಗುಂಟು.
ತುಂಬಾ ಚೆಂದ ಉಂಟು.
ಇಷ್ಟ ಆಯ್ತಾ?
ಸಕ್ಕತ್ತಾಗಿ ಉಂಟು.
ಬ್ರೆಡ್ ಅಂತ ಗೊತ್ತಾಗ್ತದಾ? ಗೊತ್ತಾಗುದಿಲ್ವಾ?
ಎಂತದು ಚಂದ ಇರುವುದು ಸಿಗ್ತದೆ, ಸ್ಪಾಂಜಿ ಸ್ಪಾಂಜಿ ತರ ಉಂಟು.
ಐಸ್ ಕ್ರೀಮ್ ತರ.
ಅದು ಬ್ರೆಡ್.
ಹೌದು, ನಿಂಗೆ ಬ್ರೆಡ್ ಅಂತ ಗೊತ್ತಾಗ್ತದಾ? ಇಲ್ಲ ಅಲ್ಲ, ತಿನ್ನುವಾಗ ಟೇಸ್ಟಿ ಉಂಟಲ್ಲ. One more, one more.
ಹೌದು.
ನಾನು ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ ಅಲ್ಲ, ಮೊಬೈಲ್ ತಗೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ ಅಂತ ಹೇಳಿ. ನಾವು ಯಾವ ಮೊಬೈಲ್ ತಗೊಂಡಿದ್ದೇವೆ ಅಂತ ಹೇಳ್ತೇನೆ. ಆ ಮೊಬೈಲ್ ನಾನು ತಗೊಂಡಿದ್ದೇನೆ ಈಗ. ನನ್ನ ಹತ್ರ ಇರುವ ಮೊಬೈಲ್ ಹಸ್ಬೆಂಡಿಗೆ ಕೊಟ್ಟಿದ್ದೇನೆ. ನಿಮಗೆ ತೋರಿಸ್ತೇನೆ ಈಗ ನಾನು ಯಾವ ಮೊಬೈಲ್ ಅಂತ ಹೇಳಿ. Vivo Y28 5G set ತೊಗೊಂಡದ್ದು ನಾನು. ಇದೆ ನನ್ನ ಹತ್ರ ಇದ್ದದ್ದು 4G set. ನನಗೆ ಅಪ್ಲೋಡ್ ಆಗುವಾಗೆಲ್ಲ ಲೇಟ್ ಆಗ್ತಿತ್ತು ವ್ಲಾಗ್, ಹಾಗಾಗಿ ನಾನು ಇದು ತಗೊಂಡೆ 5G set.
ಒಳ್ಳೆದುಂಟು, ಕ್ಲಾರಿಟಿ ಎಲ್ಲ ಒಳ್ಳೆದುಂಟು ಮೊಬೈಲಿದ್ದು. ಫೋಟೋ ಮತ್ತು ವಿಡಿಯೋ ಎಲ್ಲ ಕ್ಲಾರಿಟಿ ಚೆನ್ನಾಗಿ ಉಂಟು. 8 GB RAM, 128 GB storage ಉಂಟು. 50 MP ಅಲ್ಲ, ಹೌದು, 50 MP camera, front camera 8 MP ಇರಬೇಕು. ಇವತ್ತು ನಮ್ಮ ಮಕ್ಕಳಿಗೆ ಡ್ಯಾನ್ಸ್ ಪ್ರೋಗ್ರಾಮ್ ಉಂಟು. ಅಜ್ಜಿನಡ್ಕದಲ್ಲಿ ರಾಘವೇಂದ್ರ ಮಠದ್ದು ಬ್ರಹ್ಮಕಲಶಾಭಿಷೇಕ. ಹಾಗಾಗಿ ನಮ್ಮ ಮಕ್ಕಳದ್ದು ಡ್ಯಾನ್ಸ್ ಪ್ರೋಗ್ರಾಮ್ ಉಂಟು, ಶ್ರೀ ಪೊಳಲಿ ಡ್ಯಾನ್ಸ್ ಅಕಾಡೆಮಿಯವರದ್ದು. ಹಾಗೆ ಇವರು ಡ್ಯಾನ್ಸಿಗೆ ಹೋಗಲಿಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನನ್ನ ಮಗಳಿಗೆ ವೈಟ್ ಸಾರಿ, ಅದಕ್ಕೆ ಪಿನ್ನೆಲ್ಲ ಹಾಕಿಟ್ಟಿದ್ದೇನೆ. ಇದು ಮಗನಿಗೆ ಕೃಷ್ಣಂದು ಡ್ಯಾನ್ಸ್, ಹಾಗಾಗಿ ಅದರದ್ದು ಕಾಸ್ಟ್ಯೂಮ್ ರೆಡಿ ಮಾಡ್ತಾ ಇದ್ದೇವೆ. ಇದು ಪೇಟ ನಾವು ರೆಡಿ ಮಾಡ್ತಾ ಇರೋದು. ನೋಡಿ, ನಾವು ಹೇಗೆ ರೆಡಿ ಮಾಡ್ತೇವೆ ಅಂತ ಹೇಳಿ. ಈ ರೀತಿಯ ಶಾಲ್ ತಗೊಳ್ಬೇಕು, ಡಾರ್ಕ್ ಕಲರ್ ಶಾಲ್ ತಗೊಳ್ಬೇಕು. ಮೂರು ಶಾಲ್ ತಗೊಂಡಿದ್ದೇನೆ. ಮೂರನ್ನು ಹೀಗೆ ಒಟ್ಟಿಗೆ ಮಾಡಿದ್ರೆ ರಬ್ಬರ್ ಬ್ಯಾಂಡ್ ಹಾಕಬೇಕು. ಆಮೇಲೆ ಇದನ್ನ ನಾವು ಜಡೆ ಹೆಣಿತೇವಲ್ಲ, ಆ ರೀತಿ ಮೂರನ್ನ ಹೀಗೆ ಜಡೆ ತರ ಹೆಣಿಬೇಕು. ಹೀಗೆ ಕಂಪ್ಲೀಟ್ ಹೆಣಿತಾ ಬರ್ಬೇಕು ಇದನ್ನ. ತುಂಬಾ ಟೈಟ್ ಬೇಡ, ಒಂಚೂರು ಲೂಸ್ ಇರ್ಲಿ. ವರ್ಷ ಇಟ್ಕೋ.
ಅಲ್ಲಿ ಮೇಲ್ಗಡೆ.
ಅಲ್ಲಿ ಇಟ್ಕೋ. ಇದು ಚಂದ ಕಾಣ್ತದೆ. ನಾವು ಈಗ ರೆಡಿಮೇಡ್ ಎಲ್ಲ ತಂದು ಇಡುವುದಕ್ಕಿಂತ ಪೇಟ ಇದು ಚಂದ ಕಾಣ್ತದೆ. ಇದಕ್ಕೆ ನವಿಲುಗರಿ ಸಿಕ್ಕಿಸ್ಲಿಕ್ಕೆ ಉಂಟು. ಟೈಟ್ ಇಟ್ಕೋ, ಮೇಲೆ ಇಟ್ಕೋ. ಇವತ್ತು ಮಳೆ ಬರುವ ಲಕ್ಷಣ ಉಂಟು, ಮೋಡಾಗಿದೆ. ತುಂಬಾ ಟೈಟಾಗಿ ಹೆಣಿಬೇಡಿ, ಸ್ವಲ್ಪ ಲೂಸ್ ಲೂಸ್ ಇರಲಿ. ನೀವು ಇನ್ನು ಕೃಷ್ಣ ವೇಷ ಎಲ್ಲ ಅಷ್ಟಮಿಗೆ ಹಾಕ್ತಿರಲ್ಲ ಮಕ್ಕಳಿಗೆ, ಅವಾಗ ಈ ರೀತಿ ಹಾಕಿ ಚಂದ ಕಾಣ್ತದೆ. ಡಾರ್ಕ್ ಕಲರೇ ತಗೊಳ್ಬೇಕು, ಲೈಟ್ ಕಲರ್ ಇದು ಚಂದ ಬರುದಿಲ್ಲ ಫೋಟೋಕ್ಕೆಲ್ಲ. ಡಾರ್ಕ್ ಕಲರೇ ತಗೊಳ್ಬೇಕು ಶಾಲ್.
ಕಂಪ್ಲೀಟ್ ಆಗ್ತಾ ಬಂತಿದು. ಕಟ್ಟು ಕೊಡ್ತೆ, ಲಾಂಗ್ ನೋಡಿ ನೋಡಿ, ಈ ರೀತಿ ಇದನ್ನ ಪೇಟ ತರ ಸುತ್ತ ನೋಡಿ, ಈ ರೀತಿ ಇದನ್ನ ಪೇಟ ತರ ಸುತ್ತಬೇಕು. ಹೀಗೆ ಟೈಟ್ ಮಾಡಿ ಸುತ್ತಬೇಕು. ಇದು ಈಗ ನಾನು ನಿಮಗೆ ಸ್ವಲ್ಪ ತೋರಿಸೋದಷ್ಟೇ. ಟೈಟ್ ಮಾಡಿ ಸುತ್ತಿ ಆದ್ಮೇಲೆ ಇದು ಸ್ವಲ್ಪ ಇಲ್ಲಿ ಬಟ್ಟೆ ಬಿಟ್ಟಿದ್ದೇನಲ್ಲ, ಇದನ್ನು ಹೀಗೆ ಇಲ್ಲಿ ಗಂಟು ಹಾಕಬೇಕು. ಟೈಟ್ ಮಾಡಿ ಗಂಟು ಹಾಕಬೇಕು ಹೀಗೆ. ಇದು ಹೀಗೆ ಬಿಟ್ಟರು ಆಗ್ತದೆ ಚೆಂದ ಮಾಡಿ. ಇಲ್ಲಿ ಒಂದು ನವಿಲುಗರಿ ಸುತ್ತಬೇಕು. ಇದು ಕಾಸ್ಟ್ಯೂಮ್ ಎಲ್ಲ ರೆಡಿ ಆಗುವಾಗ ಚೆಂದ ಕಾಣ್ತದೆ. ನಾನೊಂದು ರೆಡಿ ಮಾಡಿದ್ದೆ ಅವನಿಗೆ ಕೃಷ್ಣ ವೇಷದ ಅಷ್ಟಮಿಗೆ. ಅದರದ್ದು ಫೋಟೋ ಉಂಟು, ನಾನು ನಿಮಗೆ ಹಾಕ್ತೇನೆ ಆ ಫೋಟೋವನ್ನ. ನೋಡಿ ಹೇಗೆ ಆಗಿದೆ, ಹೇಗೆ ಕಾಣ್ತದೆ ಅಂತ ಹೇಳಿ. ಇದೀಗ ಸುಮ್ಮನೆ ನಾನು ನಿಮಗೆ ತೋರಿಸಿದ್ದು ಹೇಗೆ ಅಂತ ಹೇಳಿ. ನೋಡಿ, ಈ ರೀತಿ ಟೈಟ್ ಕಟ್ಟಬೇಕು. ಡ್ಯಾನ್ಸ್ ಆಗುವಾಗ ಏನು ಇದು ಬೀಳುದಿಲ್ಲ. ನೋಡಿ, ನವಿಲುಗರಿ ಇಲ್ಲಿ ಸಿಕ್ಕಿಸ್ಬೇಕು. ಮೇಕಪ್ ಎಲ್ಲ ಆಗಿ ಕಾಸ್ಟ್ಯೂಮ್ ಹಾಕುವಾಗ ಇದು ಚಂದ ಕಾಣ್ತದೆ. ಮಗಳಿಗೆ ವೈಟ್ ಸಾರಿ, ಇದಕ್ಕೆ ಪಿನ್ ಎಲ್ಲ ಹಾಕಿ ಇಟ್ಟಿದ್ದೇನೆ. ವೈಟ್ ಸಾರಿ ಹಾಕಿ ಅವರಿಗೆ ಡ್ಯಾನ್ಸ್ ಮಾಡಲಿಕ್ಕೆ. ಅವಳದ್ದು ಒಂದು ಲೆಹೆಂಗದ್ದು ಬ್ಲೌಸ್ ಉಂಟು, ಅದು ಹಾಕ್ತಾಳೆ, ಕರೆಕ್ಟ್ ಆಗ್ತದೆ ಆಗ.